ನಮಸ್ಕಾರ ಪ್ರಜಾಪ್ರಭುಗಳೇ, Prajaprabhu ಚಾನಲ್ಗೆ ಸ್ವಾಗತ. ನಿನ್ನೆ ಮೈಸೂರು ದಸರಾಗೆ ಹೋಗಿದ್ವಿ. ಅಲ್ಲಿ ಮೈಸೂರು ದಸರಾದಲ್ಲಿ ಒಂದು ಸರ್ಕಲಲ್ಲಿ ಸಂವಿಧಾನ, ಭಾರತ ಸಂವಿಧಾನದ ಪ್ರಸ್ತಾವನೆಯನ್ನು ಕಟೌಟ್ ಹಾಕಿದ್ದಾರೆ. ಇದು ಯುವಕರಲ್ಲಿ ನಿಜವಾಗ್ಲೂ ಉತ್ತೇಜನ ನೀಡೋಂಥದ್ದು, ಇದೆಲ್ಲ ತಿಳ್ಕೊಬೇಕಾದಂಥ ವಿಷಯ. ಈ ದಸರಾ ಕೂಡ ತುಂಬ ಸೊಗಸಾಗಿದೆ. ದಯವಿಟ್ಟು ಎಲ್ಲರೂ ಸಾಧ್ಯವಾದರೆ ಎಲ್ಲ ದಸರಾದಲ್ಲಿ ಭಾಗವಹಿಸಿ. ಹಾಗೆ ನಮ್ಮ ಸಂವಿಧಾನ, ನಮ್ಮ ಚಾನಲ್ ಕೂಡ, Prajaprabhu ಚಾನಲ್ ಕೂಡ ಸಂವಿಧಾನದ ಬಗ್ಗೆನೇ ಹೆಚ್ಚು ತಿಳುವಳಿಕೆ ನೀಡಬೇಕು ಅನ್ನೋದು ಉದ್ದೇಶ ಇರೋದು. ಅದರಿಂದ ನೀವೆಲ್ಲರೂ ಕೂಡ ಈ ಸಂವಿಧಾನದ ಬಗ್ಗೆ ತಿಳ್ಕೊಳ್ಳಿ. ಹಾಗೆ ಮೈಸೂರು ದಸರಾನ ಹೋಗಿ ನೀವು ಎಂಜಾಯ್ ಮಾಡಿ ಅಂತ ಕೇಳ್ಕೊತೀನಿ. ಅದು ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿ ಆರ್ಗನೈಸ್ ಮಾಡಿದ್ದಾರೆ. ದಯವಿಟ್ಟು ಎಲ್ಲರೂ ನಮ್ಮ ದಸರಾನ ಸಂಭ್ರಮಿಸಬೇಕು, ಅದು ಭಾಳ ಮುಖ್ಯ. ನಮಸ್ಕಾರ.
ಆ ಸನ್ನಿಧಿ ಪಕ್ಕದಲ್ಲಿ ನಡೀತಾ ಇದೆ ಪ್ರೋಗ್ರಾಮು, ತಾವೆಲ್ಲರೂ ಅಲ್ಲಿ ಹೋಗ್ಬೋದು.